Welcome back my channel. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನೋಡಿ, ಇವತ್ತು ಒಂದು ಲೋಡ್ ಹೋದ್ವಿ, ಸಂಡೇ ಇವತ್ತು. ಹತ್ತತ್ರ ನಾವು ಸಾಲಿಗ್ರಾಮ, ಕೆಳಾಪುರ ಬಿಟ್ಟು ಸಾಲಿಗ್ರಾಮ ನಿಯರ್ ಇದ್ದೀವಿ, ಇಷ್ಟು ದೂರ ಬಂದಿದ್ದೀವಿ.
<laughs> ಹೆಂಗ್ ಕೆಲಸ ಮಾಡ್ತಾ ಇದ್ರಿ ಅಂತ ನೋಡೋಣ ಅಂತ. <laughs> ಹೊಗೆ ಸೊಪ್ಪು ಕೆಲಸ ಹೆಂಗ್ ಮಾಡ್ತೀರಿ ಅಂತ.
ಹಾಗೇನೆ ಲೈಕ್ ಶೇರ್ ಮಾಡ್ಕೊಳ್ಳಿ. ಈ ಕಡೆ ಜನ ಅಂತ ಹೇಳಿದ್ರೆ ಮೂರ್ಸೀಮೆ ಜನಗಳು ನೋಡಿ ಇಲ್ಲಿ ಏನು ಮಾಡ್ತಿದ್ದಾರೆ ಅಂತೇಳಿ. ಸೊ ಅವ್ರಿಗೆ ಇದೆ ಇವಾಗ ಆಲ್ರೆಡಿ ಸೊಪ್ಪು ಬಂದಾಗಿದೆ. ಇದನ್ನೆಲ್ಲ ಸೊಪ್ಪು ಮುರಿದು ಇದನ್ನು ಬೇಯಿಸಿ ಅದಾದಮೇಲೆ ಇದ್ರ ಕೆಲಸಗಳು ನಡೆಯುತ್ತೆ. ಅದನ್ನು ಬೇಯಿಸಿ ಮತ್ತು ಅದನ್ನು ಮಾರ್ಕೆಟಿಗೆ ಹಾಕ್ಕೊಂಡು ಸೊ ಈ ಥರ ಮಾಡುವಂಥದ್ದು. ಸೊ ಹಾಗಾಗಿ ಇವತ್ತು ಲೋಡಲ್ಲಿ ನಾನು ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ.
ಆ ಅಯ್ಯೋ, ನೀವು ಬಿಸಿಲಲ್ಲಿ, ನಾನು ಬಿಸಿಲಲ್ಲಿ ಕೆಲಸ ಮಾಡ್ತಾ ಇಲ್ವಾ? ಹಾಂ, ನೀವು ಮಾತ್ರ ಮಾಡ್ತಾ ಇರೋದಾ? ಹಾಂ, ನಮ್ಮದು ಕೊಡಗು, ಕೊಡಗು ಶನಿವಾರ ಸಂತೆ.
ಸೊಪ್ಪು ಮುರಿದು ಎಲ್ಲರೂ ರೋಡಿಗೆ ಹಾಕೊಂಡ್ಬಿಟ್ಟಿದ್ದಾರೆ. ಆ ಕಡೆ ಮಳೆ ಕೂಡ ಇಲ್ಲ. ಸೊ ಹಾಗಾಗಿ ಆ ಕಡೆ ಬೆಳೆಗಳು ಏನು ಅಂತ ಹೇಳಿದ್ರೆ ಅದೇ ಈ ಥರ ಹೊಗೆ ಸೊಪ್ಪು ಜೊತೆಗೆ ಜೋಳ, ಶುಂಠಿ, ಇವಾಗೆಲ್ಲ ಆಲೂಗೆಡ್ಡೆ ಅದು ಬೇರೆ ಬೆಳೆಗಳೆಲ್ಲ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ರಾಗಿ ಇವುಗಳನ್ನೆಲ್ಲ ಹಾಕ್ತಾಯಿದ್ರು ಮುಂಚೆ. ಸೊ ಇವಾಗ ಯಾವುದು ಕಮರ್ಷಿಯಲ್ ಕ್ರಾಪ್ಸೇ ಜಾಸ್ತಿ ಬೆಳೀತಾ ಇದ್ದಾರೆ ಎಲ್ಲರೂ ಕೂಡ ಆದಾಯಕ್ಕೋಸ್ಕರ.
ಹಾಂ ರಯ್ಯ ಅಣ್ಣ ಬರೋಣ,
ಸೊ ಹೊಗೆ ಸೊಪ್ಪು ಆ್ಯಂಡ್ ಶುಂಠಿ ಇವೆಲ್ಲ ಜಾಸ್ತಿ ಬೆಳೀತಾ ಇದ್ದಾರೆ ಈಗ ಎಲ್ಲ ಕಡೆ.
ಬನ್ನಿ ಬನ್ನಿ, ಕಡೆಗೆ ಬನ್ನಿ. ಎಲ್ಲ ಮನೆಗೆ ತುಂಬಿಸ್ತಾವ್ರಲ್ಲಿ. ನೋಡ್ಕೊಳ್ಳಿ ನೋಡ್ಕೊಳ್ಳಿ ಒಂಚೂರ, ಅವೇನಾಗಲ್ವಾ? ಸರಿ.
ಆಗಿಲ್ಲ.
ಯಾವ ಏನು ವಾತ್ವಾ ಎಂತ ವಾತ ಆಡ ಇದು?
ವಾತ ವಾತ ಅಲ್ಲೇ. ವಾತ ವಾತ ಎಣ್ಣಾಡಲ್ಲ ವಾತ.
ವಾತ.
ನಾಟಿ ವಾತ. ಎಣ್ಣಾಡ ಅಂದ್ರೆ ಎಣ್ಣಾಡ ಅಂತೀವಿ, ವಾತ ಅಂದ್ರೆ ವಾತ.
ಹಾಂ ಹಾಂ, ಅದೇ ಅದೇ.
ಅದೇ ಅದು ಹೇಳ್ಬಿಟ್ಟೆ ಕೊಡ್ತೀವಿ ಮಟನ್, ನಾವೇನಿಲ್ಲ.
ಹೌದಾ?
ಮಾಮೂಲಿ ನಮ್ಮ ಗಿರಾಕಿಗಳು ಬರ್ತಾರೆ ಎಲ್ಲ ಕಡೆನೂ, ಹಳ್ಳಿ ಜನ.
ವಾತ ಅಂತ ಹೆಂಗೆ ಗೊತ್ತಾಗುತ್ತೆ ಎಲ್ಲ?
ಬೀಜ ಹೊಡೆದಿದೆಯಲ್ಲ, ಬೀಜ ಹೊಡೆದಿರೋದು ಕಟ್ ಮಾಡಿ ಕೊಟ್ಟಿದ್ದೀನಿ ಇದು ಬೀಜ ಸಹಿತ. ಅವ್ರು ತಗೊಂಡೀಗ ಹುಡುಗ.
ಹಾಂ,
ಎಣ್ಣಾಡಾದ್ರೆ ಕೆಚ್ಚಲು ಬರ್ತವೆ.
ಇಲ್ಲಿ ಸೋಮಶೇಖರ್ ಅಂತ ಬರ್ತಾರಲ್ಲ ಕೂಡಿಗೆಯಿಂದ, ಗೊತ್ತಾ?
ಹಾಂ, ತಗೊಂಡೈತಲ್ಲ.
ಅವ್ರು ನಮ್ಮ ಮಾವ,
ಹ್ಞೂ, ಬರ್ತಾರೆ, ಇಲ್ಲಿ ತಗೊಂಡೈತಾರೆ. ಮಾಮೂಲಿ ಬಂದು ತಗೊಂಡೈತಾರೆ ಅವ್ರು.
ಗೊತ್ತಲ್ವಾ? ಅದೇ ಇದು ಪ್ಯಾಷನ್ ಪ್ರೋ, ನಮ್ಮ ಮಾವ ಅವರು.
ಹಾಂ, ಬರ್ತಾರೆ ಅವ್ರು. ಇಲ್ಲೇ ಬರೋದು ನಮ್ಮ ಹತ್ರಕ್ಕೆ. ಅವ್ರಿಗೆ ಗೊತ್ತು ಮಟನ್ ಚೆನ್ನಾಗಿರ್ತದೆ ಅಂದ್ಬಿಟ್ಟು ಇಲ್ಲಿ ಬಂದು ತಗೊಂಡೈತಾರೆ.
ಹಾಂ,
ಅಲ್ಲಿ ಸುಮಾರು ಅವ್ರ ಕಡೆಯಿಂದ ಒಂದು 2-3 ಜನ ಬರ್ತಾರೆ,
ಅದೇ ಅದೇ ಅದೇ, ಹೌದು.
ಫೋನ್ ಮಾಡ್ತಾರೆ ಅವ್ರೆ.
ನೀವು ಇಲ್ಲಿ ಲೋಕಲ್ಲು ಇದು ತಗೊಂಡು ಕೊಡ ಹಳ್ಳಿಲಿ.
ನಾವು ಹಳ್ಳಿ ತರೋದು ಎಲ್ಲ ಲೋಕಲ್ ಮರಿ ಸಂತೆಲ್ಲ ತರ್ತೀನಿ ಹಳ್ಳಿ ಇದನ್ನ ನಾಟಿ ಆಡುಗಳು.
ಎಷ್ಟು ಮನೆ KG?
KG ವಾತಂದು 700.
700.
ಹ್ಞೂ
ನೋಡ್ರಪ್ಪ, ಇಲ್ಲಿ ತಗೊಳ್ಳೋದಾದರೆ ಇಲ್ಲಿ ಸುತ್ತಮುತ್ತ ಏರಿಯಾದವರು ಒಳ್ಳೆ ನಾಟಿ ಹೋತ. ಇಲ್ಲಿ ಎಲ್ಲಿ ಪುಟ್ಟಣ್ಣ ಕಣಗಾಲ.
ಲಕ್ಷ್ಮೀ ಚಿಕನ್ ಸೆಂಟರ್
ಹಾಂ,
ಅಲ್ಲದೆ ಬೋರ್ಡ್ ನೋಡಿ, ಬೋರ್ಡ್ ಹಾಕಿ ಬೋರ್ಡ್
ಇಲ್ಲಿ ನೋಡಿ, ಇಲ್ಲಿ ತಗೊಳ್ಳಿ, ಸಖತ್ತಾಗಿರುತ್ತೆ ನಾಟಿ Bismillah chicken and mutton centre ಅಂತ. ಸೊ ಇಲ್ಲಿ ತಗೋಬೋದು, ಚೆನ್ನಾಗಿರುತ್ತೆ ಮಟನ್. ಅಂದರೆ ಇಲ್ಲಿ ಅದೇ ದಿನಕ್ಕೆ ಎಷ್ಟು ಹೊಡಿತೀರಾ?
ಭಾನುವಾರ, ಮಂಗಳವಾರ, ಶುಕ್ರವಾರ.
ಭಾನುವಾರ, ಮಂಗಳವಾರ, ಶುಕ್ರವಾರ ಅಷ್ಟೇ, ಮೂರೇ ದಿನ ಅಲ್ವಾ ಸಿಗೋದಿಲ್ಲಿ?
ಶುಕ್ರವಾರ ಮೂರೇ ದಿನ. ಇನ್ನು ಆಮೇಲೆ ಬಾಕಿ ದಿನ ಓಡಲ್ಲ ಇಲ್ಲಿ.
ಹೌದಾ?
ಮೂರೇ ದಿನ, ವಾರಕ್ಕೆ 3 ದಿನ
ಬ್ಲಡ್ ಎಷ್ಟದು?
ಬ್ಲೇಡ್ 60 ರೂಪಾಯಿ.
60 ಇಟ್ಟಿರ್ತೀರಾ?
ಫುಲ್ ಒಂದು ಮರಿದು, ಒಂದು ಮರಿ ಫುಲ್ ಅದು.
ಹಾಂ, ಒಂದು ಮರಿದು ಫುಲ್ ಅದು.
ಎರಡೆರಡು ಮರಿ ತಗೋದು, ಎರಡೆರಡು ಮಾಡ್ತಾರೆ. ನಾವು
ಹಾಂ ಹಾಂ,
ಅಣ್ಣ ಪಾರಮ್ 1.5
ಜಾಸ್ತಿ ಇದಿಲ್ವಾ?
ನೋಡೋದ್ರಿ 1.5 ಅಷ್ಟೇ.
ಬ್ಲಡ್ಡು ನೋಡೋಣ.
ಇಲ್ಲ ಅಷ್ಟೇ ಬಂದಿರೋದು ಎಲ್ಲ ಅವರೇಜ್ ಬಂದ 1,400 1.5.
ಬ್ಲಡ್ಡು ಸುಮಾರು ಇಲ್ಲೇ ಇರ್ತೀರಾ ನೀವು?
ಇಲ್ಲಿ ಇರ್ತೀವಿ, ನಮ್ಮ ಹುಡುಗ ಇರ್ತಾನೆ.
ಬ್ಲಡ್ ಇಟ್ಟಿರ್ತೀರಾ?
ಇದೇ ನಿಯಾಸೆ ಬ್ರೆಡ್ ಕೊಡ್ಬಿಡ್ಲ ಅವ್ರಿಗೆ, ಬಂದ್ರೆ ಕೊಡ್ಬೇಡ ಯಾರಿಗೂ.
ಹಾಂ, ಬ್ಲಡ್ ಇಟ್ಟಿರಿ, ನೋಡೋಣ
ಅಣ್ಣ ಮಟನ್ ವಾತೊಂದು 700.
ನೋಡೋಣ. ಈಗ ಸದ್ಯಕ್ಕೆ ಬ್ಲಡ್ ತಗೊಳ್ತೀನಿ, ನೋಡುವ. ಮಟನ್ ತೊಗೋಬೇಕು, ನಮ್ಮದು ಗಾಡಿ ಲೋಡ್ ಇದೆ. ಗೋಲ್ಡ್ ಅದು ಎಲ್ಲಿಗೆ ಅನ್ಲೋಡ್ ಆಗುತ್ತೆ ಗೊತ್ತಿಲ್ಲ. ಸೊ ಹಾಗಾಗಿ ಅದು ಅನ್ಲೋಡ್ ಮಾಡಿ ಬಂದು ಇದನ್ನು ತೊಗೊಂಡು ಹೋಗೋದು. ಇದೇ ರೂಟ್ ಆದರೆ ತೊಗೋಬೋದು, ಇಲ್ಲಾಂದರೆ ಕಷ್ಟ ಆಗುತ್ತೆ ಬೇರೆ ರೂಟ್ ಆದರೆ. ಸೊ ನೋಡೋಣ ಹೆಂಗಾಗುತ್ತೆ. 700 ರೂಪಾಯಿ kg mutton ಇದೆ ಮಾತ್ರ, ನಾಟಿ ವಾತದ ಮಟನ್ನು. ಪುಟ್ಟಣ್ಣ ಕಣಗಾಲ್ ಈ ಊರಿಗೆ ಬಂದರೆ ನೋಡ್ರಪ್ಪ, ಜಾಸ್ತಿ ಏನಾದರೂ ನಿಮ್ಗೆ ಆರ್ಡ್ರ್ ಇದ್ದರೆ ಇಲ್ಲಿ ಹೇಳ್ಕೊಂಡ್ರೆ ಸಾಕು, ಇಲ್ಲಿ ನಿಮಗೆ ಕಟ್ ಮಾಡಿಕೊಡ್ತಾರೆ. ಚೆನ್ನಾಗಿರುತ್ತೆ ಮಟನ್ನು ಅಂತೇಳಿ ನನಗೆ ಎಲ್ಲರೂ ಹೇಳಿರೋವಂಥದ್ದು. ಹಾಗಾಗಿ ಏದಾದ್ರು ಫಂಕ್ಷನ್ ಅದು ಇದು ಇದ್ದರೆ ಇಲ್ಲಿ ನೋಡಿ, ಇಲ್ಲಿ ಬೋರ್ಡಲ್ಲಿ ತೋರಿಸಿದ್ದೀನಲ್ಲ ನಂಬರ್, ಅದು ಕೊಡಿದ್ರೆ ಆಯ್ತು ಅಷ್ಟೇ.
ಅವ್ರಿಗೆ ಬಂದು ಅವ್ರಿಗೆ ಹೋಗ್ಬಿಡ್ತಾನೆ.
ತೋರಿಸ್ತೀನಿ ಇನ್ನೊಂದು ಸಾರಿ. ಹಾಂ, ಏನು?
ನಾನು 30. ಅಲ್ಲ, ಇದು ಒಂದು ಇದೇ ತಗೋ.
ಎರಡು ಹಾಕೋಣ.
ಅಲಿ ಮೊಹಮ್ಮದ್ ಸದ್ದಾಮ್ ನಿಯಾಜ್.
ಬಿದ್ರಾಕ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ನೋಡು.
ಅದೇ
ಇದು ಕಣಗಾಲಿಂದ.
ಹಾಂ, ಸರಿ. ನೋಡಿ, ಇಲ್ಲಿ ಏನಾದ್ರು ಆರ್ಡ್ರ್ ಇದ್ದರೆ ಇಲ್ಲಿ ಹೇಳಿ. ಆ ನಂಬರ್ ಇದೆಯಲ್ಲ, ಅದನ್ನ ಪಾಸ್ ಮಾಡ್ಕೊಂಡು ನಂಬರ್ ತೊಗೊಂಡು ಆರ್ಡ್ರ್ ತೊಗೊಂಡು ಮಾಡ್ಕೊಳ್ಳಿ. ನೋಡೋಣ, ಚೆನ್ನಾಗಿರುತ್ತೆ. ಅಂದರೆ ನಿಯರೆಸ್ಟ್ ಇರೋರು ಇಲ್ಲಿ ನಿಮ್ಮ ಎದುರುಗಡೆನೇ ಮರಿ ಹೊಡೆದು ಕೊಡ್ತಾರಂತೆ. ಸೊ ಹಾಗಾಗಿ ಎಲ್ಲರೂ ಹೇಳಿರೋದ್ರಿಂದ ನಾನು ಈ ವಿಡಿಯೋ ನಿಮಗೆ ತೋರಿಸ್ತಾ ಇರೋಂಥದ್ದು. ಸೊ ನಿಮಗೆ ಖುಷಿ ಇದ್ದರೆ ಬಂದು ಇಲ್ಲಿ ಮರಿ, ಅಂದರೆ ಜೀವಂತ ಮರಿಯನ್ನು ಹೊಡೆಸ್ಕೊಂಡು ಹೋಗ್ಬೋದು. Okay, thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. Thank you.